ನೋಡಿ, ನುಗ್ಗೆ ಸೊಪ್ಪಿನ ಪುಡಿ ಪಲ್ಯ ಮಾಡಿದ್ದೀನಿ, ತುಂಬ ರುಚಿಯಾಗಿರುತ್ತೆ. ಇದು ಬಿಡಿಸೋದು ಹೇಗೆ ಅಂದರೆ, ತಂದ ತಕ್ಷಣ ಒಂದು ಟವಲ್ಗೆ ಸುತ್ತಿಟ್ಬಿಡಿ ಈ ಥರ. ಅದು ಹಬೆ ಬಂದು ಒಂದೊಂದು ಎಲೆನೂ ಕ್ಲೀನಾಗಿ ಒಂಚೂರು ಕಡ್ಡಿ ಇಲ್ದಿರೋ ಹಂಗೆ ಬಂದುಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ. ಇದನ್ನೆಲ್ಲ ಎತ್ಕೊಂಡು ಇವಾಗ ತೊಳ್ಕೊಂಡ್ರೆ ಸಾಕು. ನಾವು ಬಾಣಲಿ ಇಟ್ಬಿಟ್ಟು ಎಣ್ಣೆ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಚಿಟ್ಪಟ ಅಂದಮೇಲೆ ಉದ್ದಿನಬೇಳೆ ಬೇಡ, ಕಡಲೆಬೇಳೆ ಮಾತ್ರ ಹಾಕ್ಕೊಂಡು ಈರುಳ್ಳಿ ಒಂದೋ ಎರಡೋ ನಾವು ಮಾಡೋದು ನೋಡಿಕೊಂಡು ಹಾಕ್ಕೊಳ್ಳಿ. ಬೆಳ್ಳುಳ್ಳಿನೂ ಸ್ವಲ್ಪ ಹಾಕ್ಕೊಂಡು, ನಾನು ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ ಇವಾಗ, ಹಸಿಮೆಣ್ಸಿನ್ಕಾಯಿ ಮತ್ತೆ ಹಾಕ್ತೀನಿ, ಹೇಳ್ತೀನಿ ರೀ ಯಾಕೆ ಅಂತ. ಇವಾಗ ತೊಳೆದ್ಬಿಟ್ಟು ಚೆನ್ನಾಗಿ ಇದನ್ನ ನುಗ್ಗೆ ಸೊಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ಉಪ್ಪಾಕಿ ತಟ್ಟೆ ಮುಚ್ಚಿಟ್ರೆ ಬೇಗ ಫ್ರೈ ಆಗುತ್ತೆ. ಇವಾಗ ನಾವು ಸೈಡಲ್ಲಿ ಬೇಯಿಸಿಟ್ಕೊಂಡಿರಬೇಕು, ಒಂದು 70% ಬೇಯಿಸ್ಕೊಂಡ್ರೆ ಸಾಕು ಬೇಳೆ. ಇಷ್ಟು ಫ್ರೈ ಆದಮೇಲೆ ಬೇಳೆ ಇದರಲ್ಲಿ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಉಪ್ಪಿಡಿಸಿದ್ರೆ ಹಾಕ್ಕೋಬೇಕು. ನಾನು ಈಗ ನೋಡಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಈಗ ಕಾಯಿ ತುರಿ ಫ್ರೆಶ್ ಆಗಿರೋದು ಹಾಕ್ಕೋಬೇಕು. ಮೆಣಸಿನ್ಕಾಯಿ ಇನ್ನೂ ಹಾಕಿಲ್ಲ, ಹಾಕ್ತೀನಿ. ಮಕ್ಕಳಿಗೆ ತಗೊಂಡ್ಬಿಟ್ಟು ಖಾರ ಸ್ವಲ್ಪ ಹಾಕಿ ತಗೊಂಡಿದ್ದೀನಿ ಮಕ್ಕಳಿಗೆ. ಇವಾಗ ನಮಗೆ ಇನ್ನು ಸ್ವಲ್ಪ ಖಾರ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಮಾಡಿಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಪಲ್ಯ ಜಾಸ್ತಿ ಕಲಿಸ್ಕೊಂಡು ಬಾಯಿಗಿಡಬೇಕು, ಅಷ್ಟು ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ.